ರೆಸಿಡೆಂಟು, ನಾನು ಆರಾಮಾಗಿ ಯಾವುದು ಲೀಗಲ್ ಡಿಪಾರ್ಟ್ಮೆಂಟ್ ಬಿಲಾಂಗ್ ಆಗುತ್ತೆ ಅಂದರೆ, ಡೈರೆಕ್ಷನ್ಗಳಲ್ಲಿ ನೀವೇನಾದರೂ ಟಾಯ್ಲೆಟ್ ಮಾಡಿದ್ದೀರಾ ಅಂದರೆ ನಿಮಗೆ ತುಂಬ ತೊಂದರೆ ಆಗೋದು ಸೌತ್ ಡೈರೆಕ್ಷನಲ್ಲಿ. ಸೊ ಅನ್ವಾಂಟೆಡ್ ಪೊಲೀಸ್ ಮನೆಗೆ ಬರುವಂಥದ್ದಾಗಿರ್ಬೋದು. ನೀವೇನಾದರೂ ನಿಮ್ಮ ಎಂಟ್ರೆನ್ಸ್ ಇತ್ತು ಅಂತಂದಾಗ ಅಲ್ಲಿ ನಿಮಗೆ Legal Issues, ಲೀಗಲ್ ಪ್ರಾಬ್ಲಮ್ಸ್ ಖಂಡಿತ ಬಂದೇ ಬರುತ್ತೆ. ತ್ರೀ ಝೋನ್ಸಲ್ಲಿ ಪ್ರಾಬ್ಲಮ್ ಇದ್ದರೆ ಮಾತ್ರ ನಿಮಗೆ Legal Issues ಬರುತ್ತೆ, ಇಲ್ಲ ಅಂದರೆ ಬರೋದಿಲ್ಲ. ಪವರ್ಫುಲ್ ಯಂತ್ರವನ್ನು ನಾವು ಯೂಸ್ ಮಾಡಿ ಆ ಒಂದು ಝೋನನ್ನು, ಆ ಒಂದು ದಿಕ್ಕನ್ನು ಎನರ್ಜೈಸ್. ನಮಸ್ತೆ, welcome to Pyramid Vastu Solution. ನನ್ನ ಹೆಸರು Jamuna Lakshmika, Vedic and pyramid vastu expert. ಈಗ ನಾವು ಎಲ್ಲ ಕಡೆ ನೋಡಿದ್ರು Legal Issues, Legal Issues ಬರ್ತಾ ಇರುತ್ತೆ. ಮಾಡೋರಿಗೆ ಪರವಾಗಿಲ್ಲ, ನಾವು ರೆಸಿಡೆಂಟು, ನಾನು ಆರಾಮಾಗಿದ್ದೀನಿ ಮನೇಲಿ, ನಾನೇನು ಯಾರಿಗೇನು ಮಾಡಿಲ್ಲ, ಬಟ್ ಆದರೂ ನನ್ನನ್ನು ಹುಡ್ಕೊಂಡು ಬರ್ತಿದೆ. ಸೊ ನನಗೆ ಸುಮ್ಮನೆ ಆದರೂ Legal Issues ಬರ್ತಿದೆ, ಎಲ್ಲಿಂದ ಬರ್ತಿದೆ ನನಗೆ ಗೊತ್ತಿಲ್ಲ ಅಂದಾಗ ನೀವು ಡೆಫಿನೆಟ್ ಆಗಿ ಎರಡು ಡೈರೆಕ್ಷನ್ ನೋಡಬೇಕಾಗಿ ಬರುತ್ತೆ. ಯಾವುದು ಲೀಗಲ್ ಡಿಪಾರ್ಟ್ಮೆಂಟ್ ಬಿಲಾಂಗ್ ಆಗುತ್ತೆ ಅಂದರೆ ಸೌತ್ ಡೈರೆಕ್ಷನ್, ವೆಸ್ಟ್ ಡೈರೆಕ್ಷನ್ ಮತ್ತು ನಾರ್ತ್ ವೆಸ್ಟ್ ಡೈರೆಕ್ಷನ್. ಈ ಡೈರೆಕ್ಷನ್ಗಳಲ್ಲಿ ನೀವೇನಾದರೂ ಟಾಯ್ಲೆಟ್ ಮಾಡಿದ್ದೀರಾ ಅಂದರೆ, ಸಪೋಸ್ ಕಟ್ ಇದೆ ಅಂದರೆ, ಜನರಲಿ ಟಾಯ್ಲೆಟ್ ಮಾಡಿದಾಗಲೇ ನಿಮಗೆ ತುಂಬ ತೊಂದರೆ ಆಗೋದು ಸೌತ್ ಡೈರೆಕ್ಷನಲ್ಲಿ. ಸೊ Legal Issues ಬರುತ್ತೆ ಸೌತಲ್ಲಿ. ಮತ್ತು ವೆಸ್ಟಲ್ಲಿ ನೀವೇನಾದರೂ ಟಾಯ್ಲೆಟ್ ಮಾಡಿದರೆ ನಿಮ್ಮ ಜನ್ಮದ ಒಂದು ಅಸ್ಟ್ರಾಲಜಿ ಕುಂಡಲಿನಿಯಲ್ಲಿ ಏನಾದರೂ ನಿಮಗೆ ವೆಸ್ಟ್ ವೀಕ್ ಇತ್ತು ಅಂದಾಗ ಆವಾಗ ಬರುತ್ತೆ. ಸೊ ಅನ್ವಾಂಟೆಡ್ ಪೊಲೀಸ್ ಮನೆಗೆ ಬರುವಂಥದ್ದಾಗಿರ್ಬೋದು, Legal Issues ತರುವಂಥದ್ದಾಗಿರ್ಬೋದು, ಈ ರೀತಿ ಆಗುತ್ತೆ. ಮತ್ತು ನಾರ್ತ್ ವೆಸ್ಟ್ ಕಾರ್ನರ್, ಈಗ ವೆಸ್ಟ್ ಫೇಸಿಂಗ್ ಸೈಟಲ್ಲಿ ನಾರ್ತ್ ವೆಸ್ಟ್ ಕಾರ್ನರ್ ಗೇಟ್ ಇಟ್ಕೊಂಡಿರ್ತೀರಾ. ಸೊ ಆ ಗೇಟ್ ನಾವು ಓಪನ್ ಮಾಡಿದಾಗ that is really an worst gate entrance ಅಂತ ನಾವು ಹೇಳಲಾಗುತ್ತೆ ಆಸ್ ಪರ್ ವಾಸ್ತು. ಸೊ ಅಲ್ಲಿ ನೀವೇನಾದರೂ ನಿಮ್ಮ ಎಂಟ್ರೆನ್ಸ್ ಇತ್ತು ಅಂತಂದಾಗ ಅಲ್ಲಿ ನಿಮಗೆ Legal Issues, ಲೀಗಲ್ ಪ್ರಾಬ್ಲಮ್ಸ್ ಖಂಡಿತ ಬಂದೇ ಬರುತ್ತೆ. ನೀವೇನಾದರೂ Legal Issues ಫೇಸ್ ಮಾಡ್ತಿದ್ರೆ ದಯವಿಟ್ಟು ಈ 3 ಝೋನ್ಸಲ್ಲಿ ಚೆಕ್ ಮಾಡಿ. ಖಂಡಿತ ಈ 3 ಝೋನ್ಸಲ್ಲಿ ಪ್ರಾಬ್ಲಮ್ ಇದ್ದರೆ ಮಾತ್ರ ನಿಮಗೆ Legal Issues ಬರುತ್ತೆ, ಇಲ್ಲಾಂದರೆ ಬರೋದಿಲ್ಲ. ಆ ರೀತಿ ಏನಾದರೂ ಹೌದು ಮೇಡಮ್ ನಮ್ಮಲ್ಲಿ ಟಾಯ್ಲೆಟ್ ಇದೆ, ಸೊ ಏನು ಮಾಡೋದೀಗ ಅದಕ್ಕೆ ರೆಮಿಡಿ ಅಂದಾಗ ದಯವಿಟ್ಟು ಆ ಸೌತ್ ಎನರ್ಜಿ ಏನಿದೆ, ಚೆನ್ನಾಗಿದೆ ಎನರ್ಜಿ ಏನಿದೆ ಅದು ನೀವು ಡಿಸ್ಟರ್ಬ್ ಮಾಡಿದಾಗ ಅದ್ರದ್ದು ಎನರ್ಜಿ ಕಮ್ಮಿ ಆಗುತ್ತೆ. ಆವಾಗ ನಿಮಗೆ ಸೌತಿಂದ ಬರಬೇಕಾಗಿರುವಂಥ ಬೆನಿಫಿಟ್ಸ್, ದಕ್ಷಿಣ ದಿಕ್ಕಿನಿಂದ ಬರುವಂಥ ಬೆನಿಫಿಟ್ಸ್ ನಿಮ್ಗೆ ಯಾವುದು ಬರಲ್ಲ. ಸೊ ಅದು ಮೈನಸ್ ಆಗುತ್ತೆ ಅಲ್ವಾ? ಸೊ ಅದನ್ನೇನು ಮಾಡಬೇಕು, ನಮ್ಮಲ್ಲಿ ಯಂತ್ರಗಳಿರುತ್ತೆ, ಆ ನೆಗೆಟಿವ್ ಎನರ್ಜಿ ರಿಮೂವ್ ಮಾಡೋಕ್ಕೆ ಯಂತ್ರನ ಪ್ಲೇಸ್ ಮಾಡ್ತೀವಿ. ಮತ್ತು ಅದೇ ಎನರ್ಜಿನ ಪಾಸಿಟಿವ್ ಮಾಡೋದಕ್ಕೆ ನಾವು ಪಾಸಿಟ್ರಾನ್ ಅನ್ನೋ ಒಂದು ಯಂತ್ರ, ಪ್ರೋ ಯಂತ್ರ, ಪವರ್ಫುಲ್ ಯಂತ್ರವನ್ನು ನಾವು ಯೂಸ್ ಮಾಡಿ ಆ ಒಂದು ಝೋನನ್ನು, ಆ ಒಂದು ದಿಕ್ಕನ್ನು ಎನರ್ಜೈಸ್ ಮಾಡೋದ್ರಿಂದ ಸೊ ನಿಮಗೆ ಈ ರೀತಿಯಾದ ತೊಂದರೆಗಳು ಖಂಡಿತ ಕಮ್ಮಿ ಆಗುತ್ತೆ, ನಿಮಗೆ ತುಂಬ ರಿಲೀಫ್ ಸಿಗುತ್ತೆ. ನಿಮಗೇನಾದರೂ ವಾಸ್ತು ಸಂಬಂಧಪಟ್ಟದ್ದು ಈ ರೀತಿಯಾದ ತೊಂದರೆಗಳು ನೀವು ಫೇಸ್ ಮಾಡ್ತಿದ್ದೀರಾ, ನಿಮಗೆ ಸೊಲ್ಯೂಷನ್ ಬೇಕು ಅಂತಿದ್ರೆ ದಯವಿಟ್ಟು ಕೆಳಗಡೆ ಇರುವಂಥ ನಂಬರ್ಗೆ ಕಾಲ್ ಮಾಡಿ, ನಾವು ಖಂಡಿತವಾಗಿ ಸೊಲ್ಯೂಷನ್ ಮಾಡಿಕೊಡ್ತೀವಿ. ಸೊ ಧನ್ಯವಾದಗಳು.